ಅದ್ರ ರಿಲೇಟೆಡ್ ಆಗಿ ಒಂದು ಕಂಟೆಂಟ್ ಅಲ್ಲಿ ಮಾತಾಡಿ. ಯಾರು ಮಾತಾಡ್ತಾ ಇಲ್ಲ ಸರ್. travel ಮಾಡ್ತಾನೆ ಇರ್ತೀರಾ, ಈ ಮಧ್ಯದಲ್ಲಿ ನಿಮ್ ಫ್ಯಾಮಿಲಿನ ಮಿಸ್ ಮಾಡ್
ಟೈಮ್ ಸ್ಪೆಂಡ್ ಮಾಡಲ್ಲ, ಅದೆಲ್ಲ ಕೇಳ್ತಾ ಇದ್ರು, ಅದಕ್ಕೆ ಮಾತಾಡ್ತಿದ್ದೆ.
ಒಂದೂರಿಂದ ಒಂದೂರಿಗೆ ಪ್ರಯಾಣಿಕರ ಬದಲಾವಣೆ ಸಿಗ್ತಾರೆ ನಿಮ್ಗೆ. ಅವ್ರ ಪ್ರೀತಿ ವಿಶ್ವಾಸ.
ಹಾಯ್, ಹಲೋ, ನಮಸ್ಕಾರ, welcome back to my YouTube channel. It's me Lavanya Bandari. Yes, ಇವತ್ತಿನ ವಿಡಿಯೋ ನನಗೆ ಅಂತೂ ತುಂಬಾನೇ ಮನ್ಸಿಗೆ ಹತ್ರ ಆಗುವಂತ ವಿಡಿಯೋ. ಇವತ್ತೆಲ್ರೂ ತಮ್ಮನ್ನ ಎಲ್ಲ ನೋಡಿರ್ತೀರಾ. ಏನ್ ವಿಡಿಯೋ ಅಂತಂದ್ರೆ, ನಾನ್ ಇವತ್ತು majestic ಅಲ್ಲಿರೋ KSRTC bus stand ಅಲ್ಲಿ ಇದ್ದೀನಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ ಅಂತಂದ್ಮೇಲೆ ನಾನು travel ಮಾಡ್ತಾ ಇಲ್ಲ. ಈ ಒಂದ್ state ಇಂದ ಇನ್ನೊಂದ್ state ಗೆ travel ಮಾಡೋ ನಮ್ಮ bus drivers ಅಂಡ್ condector ಹತ್ರ ನಾನು ಮಾತಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಸ್, ಅವರು travel ಮಾಡೋದ್ರಲ್ಲಿ ಸುಮಾರು ಗಂಟೆಗಳ ಕಾಲ ಮತ್ತೆ ಒಂದಿನ ಎರಡ್ ದಿನ ಅವ್ರ ಫ್ಯಾಮಿಲಿನ ಬಿಟ್ಟಿರ್ತಾರೆ. ಅಂತವರ ಫೇಸ್ ಅಲ್ಲಿ ಒಂದು ಕಿರು ನಗೆ ಆಗಿ ಒಂದು ನಗು ಮೂಡ್ಸೋಣ ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡೋಣ ಈ ವಿಡಿಯೋ ಹೇಗ್ ಬರುತ್ತೆ ಅಂತ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಲೋ ಸರ್, ನಮಸ್ತೆ.
ನಮಸ್ತೆ.
ಸರ್, ನೀವು ಇವಾಗ ಬ್ಯಾಂಗ್ಳೂರಿಂದ ಶಿವಮೊಗ್ಗಗೆ travel ಮಾಡ್ತಾನೆ ಇರ್ತೀರಾ. ಈ ಮಧ್ಯದಲ್ಲಿ ನಿಮ್ ಫ್ಯಾಮಿಲಿನ ಮಿಸ್ ಮಾಡ್ಕೊಂತೀರಾ, ಸುಮಾರು ಗಂಟೆ ಕಾಲ ನಿಮ್ ಫ್ಯಾಮಿಲಿನ ಬಿಟ್ಟಿರ್ತೀರಾ. ಸೊ ನಿಮ್ಗೆ ಈ ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್?
ನಾವು ಈಗ 15 ವರ್ಷದಿಂದ ಇದನ್ನೇ ಮಾಡ್ತಾ ಇರೋದು. ನಮ್ಮ family ಜೊತೆ ಸುಖವಾಗಿರ್ಬೇಕು ಅಂದ್ರೆ ಇದಕ್ಕೆ ಸೇರ್ಕೆಬಾರ್ದು.
ಹೌದು.
ಸೇರ್ಕೊಂಡ್ಮೇಲೆ family ಎಲ್ಲ ಮರಿಬೇಕು.
ಸೊ
ಬೇಜಾರು ಅನ್ಸ್ತೈತೆ, ಅದ್ ಬಿಟ್ರೆ ಇನ್ನೇನು ಅನ್ಸೋದಿಲ್ಲ.
ಇಲ್ಲ ಅವ್ರಿಗೆ ಈಗ ಇದ್ರಲ್ಲಿ ನಮ್ಮ ಒತ್ತಡದ ಅವ್ರಿಗೆ ಒತ್ತಡ ಹಾಕ್ಬಾರ್ದು ಅಂತ ಅಷ್ಟೇ.
ಓಕೆ, ಅದೇ ಅವ್ರಿಗೇನಾದ್ರೂ ಪ್ರೀತಿಯಿಂದ ಏನಾದ್ರು
ಏನು ಆರೋಗ್ಯ ಒಟ್ಟ ನೀವು ನಾವು ಎಲ್ಲೇ ಹೋದ್ರು ಹೊರಗಡೆ ಹೋದ್ರು ನಿಮ್ಮ ಆರೋಗ್ಯ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬೋದು.
ನಮ್ಮ ಕರ್ತವ್ಯ ಅದು ನಾವು ಮಾಡ್ತಾ ಇದೀವಿ ಅಷ್ಟೇ.
ಸರ್, ಹೇಗ್ ಅನ್ನಿಸ್ತಾ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾನು ಇವಾಗ 8 ವರ್ಷದಿಂದ ಮಾಡ್ತಾ ಇದ್ದೀನಿ.
8 ವರ್ಷದಿಂದ. ನಿಮ್ಗೆ ಎಷ್ಟು ಖುಷಿಯಿಂದ ಮಾಡ್ತಾ ಇದ್ದೀರಾ?
ಸಾರ್ವಜನಿಕ ಸೇವೆ ಎಲ್ಲ ನಾವು ಖುಷಿಯಿಂದಲೇ ಮಾಡ್ತಾ ಇದ್ದೀವಿ.
ಹೌದಾ? ಇದ್ರ ಮಧ್ಯೆ ನೀವು ಯಾವ ಊರಿಗೆ ಸರ್ travel ಮಾಡೋದು?
ಇವಾಗ ಪಾವಗಡ ಹೋಗ್ತಾ ಇದ್ದೀನಿ.
ಪಾವಗಡ. ಡೈಲಿ ನೀವು ಚೇಂಜ್ ಆಗ್ತಾನೆ ಇರುತ್ತಾ ಬೇರೆ ಕಡೆ ಎಲ್ಲ ಅಥವಾ?
ಇದು ಸಿಂಗಲ್ ಡ್ಯೂಟಿ, ಬೆಳಗ್ಗೆ 6 ಗಂಟೆ.
ಆದ್ಮೇಲೆ ಸ್ವಲ್ಪ ಹೆವಿ ಅನ್ಸುತ್ತೆ ವರ್ಕ್, ತುಂಬಾ ಕಷ್ಟ ಅನ್ಸುತ್ತೆ.
ಹೌದಾ?
ಅವ್ರು ಮುಂದೆ ಹೋಗಲ್ಲ, ಹಿಂದೆ ಬರಲ್ಲ, ಹಂಗಾಗಿ ಸ್ವಲ್ಪ ಅನ್ಸುತ್ತೆ. ಇದೆಲ್ಲ ಅವ್ರು ನೋಡಿ ಸ್ವಲ್ಪ ನಮಗೆ ಒಂದ್ ಸ್ವಲ್ಪ ಸಂಬಳ ಹೆಚ್ಚಿಗೆ ಮಾಡೋದು ನಮ್ಗೆ ಅನುಕೂಲ ಆಗುತ್ತೆ.
ಒಂದು 19 ವರ್ಷ ಮಾಡ್ತಿದ್ವಿ.
ಸಾರಿ?
19 ಇಯರ್ಸ್.
19 ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದ್ದೀರಿ. ಈ ಊರಿಂದ ಇನ್ನೊಂದು ಊರಿಗೆ travel ಮಾಡ್ತಾ ಇರ್ತೀರಲ್ಲ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ಎಕ್ಸ್ಪೀರಿಯನ್ಸ್ ಎಲ್ಲ ಇರುತ್ತೆ. ಮಳೆ, ಜನಗಳ ಮಧ್ಯೆ ಹೋಗ್ಬೇಕು.
ನೀವು ತುಂಬಾ ಇಷ್ಟಪಟ್ಟು ಈ ಕೆಲಸ ಮಾಡ್ತಾ ಇದ್ದೀರಾ.
ಮಾಡ್ಲೇಬೇಕು, ಏನ್ ಮಾಡೋದು, ಹೊಟ್ಟೆ ಪಾಡು.
ಸೊ ಒಂದೊಂದ್ಸತಿ ಒಂದಿನ ಎರಡ್ ದಿನ ಆದ್ರೂನು ಅಲ್ಲೇ ಸ್ಟೇ ಆಗ್ಬೇಕಾಗುತ್ತೆ. ಅಂತ ಟೈಮಲ್ಲಿ ನಿಮ್ family ಜೊತೆ ಯಾವ ತರ ಟೈಮ್ ಸ್ಪೆಂಡ್ ಮಾಡೋದು?
ಅದೇ ನೆನೆಸ್ಕೊಂಡ ಫೋನಾಗ ಮಾತಾಡ್ಬೇಕು ಅಪ್ಪ ಅಮ್ಮನ ಜೊತೆ, ಇದ್ರ ಬಗ್ಗೆ ಇನ್ನೇನು ಇಲ್ಲ.
ಇವಾಗ ನಿಮ್ ಫ್ಯಾಮಿಲಿಗೆ ಒಂದು ಫೋನ್ ಮಾಡ್ತೀರಾ ಸರ್? ಫೋನ್ ಮಾಡ್ಬಿಟ್ಟು ನಾನ್ ನಿಮ್ನ ಮಿಸ್ ಮಾಡ್ಕೊಂತಾ ಇದ್ದೀನಿ, ಒಂದು ಪ್ರೀತಿಯಿಂದ ಮಾತಾಡ್ಬೇಕು.
ಹಾ, ಹೌದಾ?
ಮಾಡಿ. Loud speaker.
ಮದ್ವೆ ಆಗಿದೆ ಅಲ್ಲ ಸರ್, ವೈಫ್ ಅಲ್ವಾ? ಇವಾಗ ಅವರು ಅವ್ರ ವೈಫಿಗೆ ಕಾಲ್ ಮಾಡ್ತಾ ಇದ್ದಾರೆ.
ಮಗಳು.
ಮಗ್ಳಿಗೆ ಕಾಲ್ ಮಾಡ್ತಾ ಇದ್ದಾರೆ.
ಹಲೋ, ಹಾ ಹೇಳಿ.
ಮಾತಾಡಿ ಮಾತಾಡಿ.
ಮಗನಲ್ಲಿ ಟಿವಿ ಬಂದವರು majestic ಅಲ್ಲಿ ಟಿವಿ ಚಾನಲ್ ಅವರು. ಅದಕ್ಕೆ ಹಿಂಗೆ ಲಾಂಗ್ 2 ದಿನ travel ಮಾಡ್ತಿರಲ್ಲ, family ಬಗ್ಗೆ ಟೈಮ್ ಸ್ಪೆಂಡ್ ಮಾಡಲ್ಲ, ಅದೆಲ್ಲ ಕೇಳ್ತಾ ಇದ್ರು, ಅದಕ್ಕೆ ಮಾತಾಡ್ತಿದ್ದೆ.
ಊಟ ಆಯ್ತಾ?
ಊಟ ಆಯ್ತಾ ಮಗನೇ? ನಂದು ಈಗ ಶಿವಮೊಗ್ಗ ಹೊಡ್ತಾ ಇದ್ದೀನಿ. ಮಗಳು RNS ಅಲ್ಲಿ MBA ಮಾಡ್ತಾ ಇದ್ದಾಳೆ ಬೆಂಗಳೂರಲ್ಲಿ.
Miss you.
I miss you ಮಗನೇ. ಮಾತಾಡಿ, ನೀವು ಮಾತಾಡು ಮಗನೇ ನೀನು.
ಟಿವಿ ಅಲ್ಲ ಸರ್, ಯೂಟ್ಯೂಬ್.
ಯೂಟ್ಯೂಬ್. ಬರ್ತೀಯ ಸಂಜೆ? ಸಂಜೆ ಬರ್ತೀವಿ. ಇದೇ ನಮ್ ಜೀವನ.
ಹೌದಾ? ಹೇಗ ಅನ್ನಿಸುತ್ತೆ ಸರ್?
ಹೇಗ್ ಅನ್ಸುತ್ತಲ್ಲ, ನೀವೆಲ್ಲ ಹೋರಾಟ ಮಾಡಿ ನಮ್ಗೊಂಚೂರು ಅರಿಯರ್ಸ್ ಕೊಡಿಸ್ಬಿಟ್ರೆ ಒಳ್ಳೇದು. ನಮ್ ಬಗ್ಗೆ ಒಳ್ಳೇದ್ ಮಾಡಿದ್ರೆ thanks.
Bharat ಬಗ್ಗೆ ಡ್ಯೂಟಿ ಮಾಡಕ್ಕೆ ಬಹಳ ಖುಷಿ ಆಗುತ್ತೆ. ಒಂದೂರಿಂದ ಒಂದೂರಿಗೆ ಪ್ರಯಾಣಿಕರ ಬದಲಾವಣೆ ಸಿಗ್ತಾರೆ ನಮ್ಗೆ. ಅವ್ರ ಪ್ರೀತಿ ವಿಶ್ವಾಸನ ನಮಗೆ ಜಾಸ್ತಿ ಮಾಡ್ಕೊಂತ ಅವ್ರು ಇನ್ನೂ ಹೆಚ್ಚು ಪ್ರಯಾಣಿಕರು ನಮ್ಮ ಬಸ್ಸಲ್ಲಿ ಬರೋದು ಖುಷಿ ಆಗುತ್ತೆ. ಆಮೇಲೆ ಒಂದೂರಿಂದ ಒಂದೂರು ಹೋಗ್ತಾ ಇದ್ರಿಂದ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅವರು ವಾತಾವರಣ, ಒಂದ್ ಊರಲ್ಲಿ ಏನ್ ತಕ್ಕಂತ ವಾತಾವರಣ ಗೊತ್ತಾಗುತ್ತೆ.
ಹೌದು.
ಆ ವಾತಾವರಣ ಚೇಂಜ್ ಆಗ್ತಾ ನಮಗೂ ಒಂದ್ ಸ್ವಲ್ಪ ಮನ್ಸಲ್ಲಿ ಚೇಂಜ್ ಆಗ್ತಿರುತ್ತೆ. ಇದೇ ತರ ಬದಲಾವಣೆ ಆಗ್ತಾ ಇರುತ್ತೆ. ಅದಕ್ಕೆ ಇದ್ರಲ್ಲಿ ಡ್ಯೂಟಿ ಮಾಡಕ್ ಒಂದ್ ಸ್ವಲ್ಪ ಖುಷಿ ಅನ್ಸುತ್ತೆ.
ಅದೇ ಬೇರೆ ಹೊಸ ಹೊಸ ಜನನ ಮೀಟ್ ಮಾಡ್ತಿರ್ತೀವಿ, ಅದ್ ಖುಷಿ ಸಿಗುತ್ತೆ.
ಹೊಸ ಹೊಸ ಜನಗಳ ಮೀಟ್ ಖುಷಿ.
ಆದ್ರೆ ನಿಮ್ family ನ ಸ್ವಲ್ಪ ಮಿಸ್ ಮಾಡ್ಕೊಂತೀರಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಅದ್ರ ಬಗ್ಗೆ ಏನಂದ್ರೆ ಸ್ವಲ್ಪ ದುಃಖ ಅನ್ಸತ್ತೆ, ಬೇಜಾರ್ ಅನ್ಸ್ತೈತೆ. ಅದ್ ಬಿಟ್ರೆ ಇನ್ನೇನು ಅನ್ಸೋದಿಲ್ಲ. ಅಂದ್ರೆ ಪ್ರಯಾಣಿಕರ ಜೊತೆ ನಾವು ಹೆಂಗೆ ಸೌಜನ್ಯವಾಗಿ ನಡ್ಕೊಂತೀವಿ, ಅದೇ ತರ ನಾವು ಮನೇಲಿ ನಡ್ಕೊಂತೀವಲ್ಲ, ಅದೇ ತರ ಪ್ರಯಾಣಿಕರ ಜೊತೆ ನಡ್ಕೊಂಡ್ರು ಕೂಡ ಆ ಒಳ್ಳೆ ಸಂಸ್ಥೆ ಒಳ್ಳೆ ಹೆಸರು ಬರುತ್ತೆ. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ತಕ್ಕಂತ ವಿಷಯಗಳು ನಾವು ನಮ್ಮ ಮನೇಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಊರಿಗೆ ಹೋದಾಗ ಅದೇ ಒಂದ್ ಸ್ವಲ್ಪ ಮನೆಯಲ್ಲಿ ರಾತ್ರಿ ಹಗಲು ಡ್ಯೂಟಿ ಮಾಡ್ತಿರ್ತೀವಿ, ಅವರು ಒಂದ್ಸಲ ನೋವಾಗುತ್ತೆ. ಆಮೇಲೆ ಈ ಹಬ್ಬ ಹರಿದಿನಗಳಿಗೆ ನಾವು ಪ್ರಯಾಣಿಕರಿಗೆ ಆದ್ಯತೆ ಜಾಸ್ತಿ ಕೊಡ್ಬೇಕಾಗತ್ತೆ.
ಹೌದು
ಹಬ್ಬ ಹರಿದಿನಗಳಿಗೆ ನಾವು ಅವ್ರ ಜೊತೆಗೆ ರೆಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ.
ಹೌದು
ಈ ಮತ್ತೆ ಪ್ರಯಾಣಿಕರ ಸಂಸ್ಥೆ, ಪ್ರಯಾಣಿಕರ ಸಾರ್ವಜನಿಕ ಸೇವೆ ಅಂದ್ಮೇಲೆ ಈಗ ನಾವು ಮನೆಯವ್ರನ್ನ ಸ್ವಲ್ಪ ಬಿಟ್ಟು ಹೊರಗಡೆ ಬಂದು ಡ್ಯೂಟಿ ಮಾಡ್ಲೇಬೇಕಾಗತ್ತೆ.
ಸರ್, ಇದ್ರ ಮಧ್ಯ ಇವಾಗ ನಿಮ್ ಮನೆಯವ್ರಿಗೆ ಕಾಲ್ ಮಾಡ್ಬಿಟ್ಟು ಪ್ರೀತಿಯಿಂದ ಮಾತಾಡ್ತೀರಾ?
ಮಾತಾಡ್ತೀವಿ.
ಮಾತಾಡಿ ಸರ್, ಅವ್ರಿಗೂ ಖುಷಿ ಸಿಗುತ್ತೆ. ನಮ್ಮ ಹಸ್ಬೆಂಡ್ ಫೋನ್ ಮಾಡಿ ಪ್ರೀತಿಯಿಂದ ಮಾತಾಡಿದ್ರೆ.
ಇಲ್ಲ ಇಲ್ಲ, ಹಾಗೇನಿಲ್ಲ. ಅವರು ಡ್ಯೂಟಿಯಲ್ಲಿ ಇರ್ತಾರಲ್ಲ, ಮನೇಲಿ ಇರ್ತಾರೆ.
ಬಟ್ ಅವ್ರ ಡ್ಯೂಟಿಲಿ ಇದ್ರು ಸರ್, ಬೆಳಿಗ್ಗೆ ಹೋದ್ರೆ ಸಂಜೆ ಬಂದ್ಬಿಡ್ತಾರೆ. ನಿಮ್ದು ಆಗೋದಿಲ್ಲ, ಬೇರೆ ಊರ್ಗ್ ಹೋಗ್ತೀರಾ, travel ಮಾಡ್ತಿರ್ತೀರಾ, ಒಂದೊಂದ್ಸತಿ ಅಲ್ಲೇ ಸ್ಟೇ ಆಗ್ಬೇಕಾಗುತ್ತೆ. ಅಂತ ಟೈಮಲ್ಲಿ ಒಂದಿನ ಅದಕ್ಕೆ ಇಂಥ ಟೈಮಲ್ಲಿ ಸ್ವಲ್ಪ ಅವರಿಗೆ ಫೋನ್ ಮಾಡ್ಬಿಟ್ಟು ಪ್ರೀತಿಯಿಂದ ಮಾತಾಡಿ ಮಾತಾಡಿ ಸರ್.
ಅನಿವಾರ್ಯ ಈಗ ಅಷ್ಟೇ ಆಗ್ಲೇಬೇಕಾಗತ್ತೆ, ಅನಿವಾರ್ಯ. ಹಾ, ಮಾತಾಡ್ತೀವಿ, ಅದಕ್ಕೇನಿಲ್ಲ.
I love you ಹೇಳ್ಬಿಡಿ. I love you.
Love marriage, arrange marriage sir? Arrange marriage.
ಹಾ, ಹಲೋ, ಇಲ್ಲಿ ಯೂಟ್ಯೂಬ್ನವ್ರು ಬಂದಿದ್ದಾರೆ, ನಾನು ನಿನಗೆ ಫೋನ್ ಮಾಡ್ತೀನಿಲ್ಲ, ಪ್ರೀತಿಯಿಂದ ಮಾತಾಡ್ತೀನಿಲ್ಲ ಅಂತ ಕೇಳ್ತಾವ್ರೆ. ಹೇಳ ಅವ್ರಿಗೆ ಹಂಗೆ ಸ್ಪೀಕರ್ ಇಟ್ಟಲ್ಲಿ ಮಾತಾಡ್ತಾ ಇದೀನಿ, ನೀನು ಮಾತಾಡೋರ್ಗೆ.
ನೀವು ಮಾತಾಡಿ ಸರ್, ನೀವು ಮಾತಾಡಿ. I love you.
Hello.
ಹಾ.
ಹಲೋ.
ಹಲೋ, ಹಾ, ಹೇಳಿ.
ಮೇಡಮ್, ಇವಾಗ ಈ ಡ್ಯೂಟಿ ಮೇಲೆ ಸರ್ ಡ್ಯೂಟಿಲಿ ಇದಾರಲ್ಲ, ನೀವು ಒಂದ್ ಸ್ವಲ್ಪ ಒಂದಿನ ಎರಡ್ ದಿನ ಮಿಸ್ ಮಾಡ್ಕೊಂತೀರಾ, ನಿಮ್ಗೂನು ಬೇಜಾರಿರುತ್ತೆ, ಇದು ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಆಗಲ್ಲ ಅಂತ. ಸೊ ಅದಕ್ಕೇನೆ ಇದೊಂದು ಚಿಕ್ಕ ಪ್ರಯತ್ನ ಅಷ್ಟೇನೆ. ನಿಮ್ ಹಸ್ಬೆಂಡ್ಗೆ ಏನಾದ್ರು ಪ್ರೀತಿಯಿಂದ ಏನಾದ್ರು ಹೇಳ್ಬೇಕಂದ್ರೆ ಹೇಳಿ ಮೇಡಮ್.
ಹಾ, ಮಾತಾಡ್ತಾರೆ, ಹಂಗೇನಿಲ್ಲ. ಅವರು ಮಿಸ್ ಮಾಡ್ಕೊಂತಿರ್ತಾರೆ, ಅವರು ಕಾಲ್ ಮಾಡ್ತಾ ಇರ್ತಾರೆ, ಮಾತಾಡ್ತಾರೆ.
ಇವಾಗ ಮೇಡಮ್, ಇವಾಗ I love you ಹೇಳ್ತೀರಾ ನಿಮ್ ಹಸ್ಬೆಂಡ್ಗೆ?
ನಾನು ಡ್ಯೂಟಿಲಿದ್ದೆ.
ಡ್ಯೂಟಿಲಿ ಇದ್ರು ಪರವಾಗಿಲ್ಲ, ಫೋನಲ್ಲಿ ಇದ್ದೀರಲ್ಲ, I love you ಹೇಳಿ. ಹೇಳಿ, ನೀವ್ ಹೇಳಿ sir.
I love you too.
Thank you ma'am, thank you. ಖುಷಿ ಆಯ್ತಾ ಸರ್?
ಖುಷಿ ಇದೆ. ಅಂದ್ರೆ ನಮಗೆ ಸಂಸ್ಥೆ ಇಲ್ಲಿ ಡ್ಯೂಟಿ ಮಾಡೋಕೆ ನಾವು ಪುಣ್ಯ
ಇವಾಗ ಏನಂತಂದ್ರೆ ನಿಮ್ ವೈಫ್ ಜೊತೆ ಇವಾಗ I love ಹೇಳಿದ್ರಲ್ಲ, ಇದನ್ನ ಮರೆಯೋವರೆಗೂ ಡೇ ಪೂರ್ತಿ ನೆನೆಸ್ಕೊಂಡು ನೀವು ಮನ್ಸಲ್ಲೇ ಖುಷಿ ಪಡ್ತಿರ್ತೀರಲ್ಲ, ಅದು ನಮಗೆ ಬೇಕಾಗಿದೆ ಸರ್.
ಖುಷಿ ಖುಷಿ ಪಡ್ತೀವಿ.
ನಿಮ್ಮ travel ಯಾವಾಗ್ಲೂ ಸುಖವಾಗಿರ್ಲಿ ಅಂತ ನಾವು ಬಯಸ್ತೀವಿ sir. Thank you so much. ಇವಾಗ ನಾವು condector ಸರ್ ಜೊತೆ ಮಾತಾಡ್ತಾ ಇದ್ದೀವಿ ಸರ್. ಇದು ಇವಾಗ ನೀವು ಈ ಊರಿಂದ ಇನ್ನೊಂದು ಊರಿಗೆ travel ಮಾಡ್ತಾನೆ ಇರ್ತೀರಾ, ಈ ಮಧ್ಯೆ ನಿಮ್ಗೆ ಎಷ್ಟು ಖುಷಿ ಇರುತ್ತೆ, ನಿಮ್ಗೆ ಎಷ್ಟು ಪ್ರೆಷರ್ ಇರುತ್ತೆ ಸರ್?
ಖುಷಿಗಿಂತ ಹೆಚ್ಚಾಗಿ ಪ್ರೆಷರ್ ಜಾಸ್ತಿ ಮೇಡಮ್. ಪ್ರೆಷರ್ ಜಾಸ್ತಿ, ಯಾಕಂದ್ರೆ ಜನಗಳು ಒಂದು ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾರೆ, ಅವರೆಲ್ಲ ಸಂಭಾಷಣೆ ಮಾಡ್ಬೇಕು, ಕೆಲವು ಚಿಲ್ಲರೆ ಕೊಡಲ್ಲ.
ಪ್ರೆಷರ್ ಜಾಸ್ತಿ.
ಅದರಿಂದ ನಮ್ಗೆ ಸ್ವಲ್ಪ ಇದು ಜಾಸ್ತಿ, ಪ್ರೆಷರ್ ಜಾಸ್ತಿ. ಮತ್ತು ಖುಷಿನೂ ಇರುತ್ತೆ. ಕೆಲವು ಎಲ್ಲರೂ ಅದೇ ಥರ ಇರಲ್ಲ, ಎಲ್ಲ ರೀತಿ ಜನಗಳು ಅದೇ ಥರ ಇರಲ್ಲ. ಅದನ್ನ ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ.
ಒಟ್ಟು ಖುಷಿ ಇದೆ ಸರ್ ಈ ಕೆಲಸ ಮಾಡೋದ್ರಿಂದ.
ಆದ್ರೂ ನಮ್ಗೆ ಅದ್ರದ್ದು ಸಂಬಳ ಕಮ್ಮಿ ಆಯ್ತು. ಏನಾಗಿರೋ ನಮ್ಗೆ ಬೇಕಾದ್ರೆ ಸಂಬಳಗಳು ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ಬರ್ತೀವಿ. ಕೆಲವೊಂದು ಆಫೀಸ್ಗಳೆಲ್ಲ 10 ಗಂಟೆ ಬರ್ತಾರೆ, 11 ಟಿವಿ ಹೋಗ್ತಾರೆ. ನಾವು 5 ಗಂಟೆ ಎದ್ದು ಸಂಜೆ 10 ಗಂಟೆ ತನಕ ದುಡಿತಾ ಇರಬೇಕು. ಅಲ್ಲಿ ಹೆಂಡತಿ ಮಕ್ಕಳು ಬಂದು ಇರ್ತೀವಿ, ಸರ್ಜನಲ್ಲಿ ಮಕ್ಕಳಲ್ಲಿ ಓದಿಸ್ಬೇಕು. ಅದರಲ್ಲಿ ನಮಗೆ ಸಂಬಳ ಜಾಸ್ತಿ ಕಮ್ಮಿ ಆಗಿದೆ, ಸಂಬಳ ಜಾಸ್ತಿ ಮಾಡ್ಕೊಂಡು ಕೇಳ್ತಾರೆ.
ಹೌದು ಸರ್, ನೀವು ಫ್ಯಾಮಿಲಿಗೋಸ್ಕರ ನೀವು ಇಷ್ಟು ಕಷ್ಟಪಟ್ಟು
ಮಾಡೋದು ನಾವು ಎಲ್ಲರೂ ಮಾಡೋದು ಫ್ಯಾಮಿಲಿಗೋಸ್ಕರ.
ಹೌದು ಹೌದು, ಫ್ಯಾಮಿಲಿಗೋಸ್ಕರ ಕಷ್ಟಪಟ್ಟಷ್ಟು ದುಡಿತಾ ಇದ್ದೀರಾ, ಅವ್ರನ್ನೆಲ್ಲ ಬಿಟ್ಟು ನೀವು ಬೇರೆ ಊರಿಗೆ travel ಮಾಡ್ತಾ ಇರ್ತೀರಾ, ಹೊಸ ಜನ
ಅಲ್ಲೇ ಅಲ್ಲೇ ಊಟಗಳಿಗೆ ಅಡ್ಜಸ್ಟ್ ಆಗಲ್ಲ, ಹೋಟ್ಲ್ ಊಟ ಮಾಡ್ಬೇಕು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ನಮ್ಮ ಆರೋಗ್ಯನ ಕೆಟ್ಟೋಗುತ್ತೆ, ಮತ್ತೆ ಟೈಮ್ ಟೈಮ್ ಊಟ ಮಾಡೋಕ್ಕಾಗಲ್ಲ, ಶುಗರ್ BP ಎಲ್ಲ ಬಂದ್ಬಿಡುತ್ತೆ ಇದು ಟೆನ್ಷನ್ ಇಂದ.
ಇದ್ರ ಮಧ್ಯ ಕೆಲ್ಸ ಮಾಡೋ ಮಧ್ಯ ನಿಮ್ family ಜೊತೆ ಮಾತಾಡೋದು ಕೂಡ ಕಮ್ಮಿ ಆಗಿರುತ್ತೆ ಸರ್.
ಆಗಲ್ಲ.
ಇದೊಂದು
family ಮಾತಾಡೋಕ್ಕಿಂತ ಹೆಚ್ಚಾಗಿ ನಮಗೆ ಡ್ಯೂಟಿ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಎಲ್ಲಿ ಯಾರು ಟಿಕೆಟ್ ತಗೊಳಕಿಲ್ಲ, ಏನಾಗುತ್ತೆ, ಯಾರು ಬರ್ತಾರೆ, ಚೆಕಿಂಗ್ ಬರ್ತಾರೆ, ಅದ್ರ family ಬಗ್ಗೆ ಆಮೇಲೆ ಇದು ಆಗ್ತದೆ. ಬಟ್ ಮಾತಾಡೋಕೆ ಯಾರು ಹೆಣ್ಮಕ್ಳು ಜೆಂಟ್ಸ್ ಯಾರು ನಿದ್ದೆ ಮಾಡ್ತಾ ಕೂತ್ಬಿಡ್ತಾರೆ, ಟಿಕೆಟ್ ಮಿಸ್ ಆಗ್ಬಿಡ್ತದೆ. ಅಲ್ಲಿ ಅದೇ ಟೈಮ್ ಚೆಕಿಂಗ್ ಬರ್ತಾರೆ. ಅದು ತಪ್ಪು ನಾವು ಮಾಡಿರಲ್ಲ, ಅವರು ಟಿಕೆಟ್ ತಂದ್ರೆ ನಾವು ಕೇಳಿದ್ರೆ 2-3 ಸಲ ಅಂತ ಈ ಮೊಬೈಲ್ ನೋಡ್ಕೊಂಡು ಕೂತಿರ್ತಾರೆ, ಹಿಂಗೆ ಹಿಂಗೆ ಇಟ್ಕೊಂತಾರೆ, ಕೇಳಲ್ಲ ಬಾಯ್ ಬಿಟ್ಟು.
ಪ್ರೆಷರ್ ಜಾಸ್ತಿ ಇರುತ್ತೆ ಅಷ್ಟೇ.
ಅದೇ ಸರ್, ಇದ್ರ ಮಧ್ಯ ನಿಮ್ family ಜೊತೆ ಮಾತಾಡಲ್ವಲ್ಲ, ಸೊ ನಿಮ್ family ಫೋನ್ ಮಾಡ್ಬಿಟ್ಟು ಒಂದು ಪ್ರೀತಿಯಿಂದ ಒಂದು ಮಾತಾಡಿ ಸರ್, ಮಾತಾಡಿ ಸರ್, ಮಾತಾಡೋಣ.
ಮಾತಾಡ್ತೀವಿ ಮೇಡಮ್, ಟೈಮ್ ಸಿಕ್ಕಿದ್ರೆ ಈ ಫೋನ್
ಓಕೆ, ಇವಾಗ ನೀವು ಈ ವಿಡಿಯೋ ನೋಡ್ತಾ ಇರ್ತೀರಾ, ನಿಮ್ ವೈಫ್ ಹೋಗ್ಬಿಟ್ಟು ಈ ವಿಡಿಯೋ ನೋಡಿ ಅಂತ ಹೇಳಿ ನಿಮ್ ವೈಫಿಗೆ ಇಲ್ಲಿಂದಾನೆ ಪ್ರೀತಿಯಿಂದ ಒಂದೇನಾದ್ರು ಹೇಳಿ.
ಇಲ್ಲ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅವ್ರಿಗೆ. ಈಗ ಇದ್ರಲ್ಲಿ ಒಬ್ಬನ ಒತ್ತಡದ ಅವ್ರಿಗೆ ಒತ್ತಡ ಹಾಕ್ಬಾರ್ದು ಅಂತ ಅಷ್ಟೇ.
ಓಕೆ, ಅದೇ ಅವ್ರಿಗೇನಾದ್ರೂ ಪ್ರೀತಿಯಿಂದ ಏನಾದ್ರು ಹೇಳಕ್.
ಏನು ಆರೋಗ್ಯ ಒಟ್ಟ ನೀವು ನಾವು ಎಲ್ಲೇ ಹೋದ್ರು ಹೊರಗಡೆ ಹೋದ್ರು ನಿಮ್ಮ ಆರೋಗ್ಯ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬೋದು.
ಓಕೆ ಸರ್, ನಿಮ್ ವೈಫ್ಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಆದಷ್ಟು ಬೇಗ ಹುಷಾರಾಗ್ಲಿ ಅಂತ ನಾವು ಬಯಸ್ತೀವಿ. ನಿಮ್ಮ travel ಯಾವಾಗ್ಲೂ ಸುಖವಾಗಿರ್ಲಿ sir. Thank you so much
Thank you madam.
ನಮ್ಮ ಕರ್ತವ್ಯ ಅದು ನಾವು ಮಾಡ್ತಾ ಇದೀವಿ ಅಷ್ಟೇ.
sir. ಹೇಗೆ ಅನ್ನಿಸ್ತಾ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾನು ಇವಾಗ 8 ವರ್ಷದಿಂದ ಮಾಡ್ತಾ ಇದ್ದೀನಿ.
8 ವರ್ಷದಿಂದ. ನಿಮ್ಗೆ ಎಷ್ಟು ಖುಷಿಯಿಂದ ಮಾಡ್ತಾ ಇದ್ದೀರಾ?
ಸಾರ್ವಜನಿಕ ಸೇವೆ ಎಲ್ಲ ನಾವು ಖುಷಿಯಿಂದಲೇ ಮಾಡ್ತಾ ಇದ್ದೀವಿ.
ಹೌದಾ? ಇದ್ರ ಮಧ್ಯೆ ನೀವು ಯಾವ ಊರಿಗೆ ಸರ್ travel ಮಾಡೋದು?
ಇವಾಗ ಪಾವಗಡ ಹೋಗ್ತಾ ಇದ್ದೀನಿ.
ಪಾವಗಡ. ಡೈಲಿ ನೀವು ಚೇಂಜ್ ಆಗ್ತಾನೆ ಇರುತ್ತಾ ಬೇರೆ ಕಡೆ ಎಲ್ಲ ಅಥವಾ?
ಇದು ಸಿಂಗಲ್ ಡ್ಯೂಟಿ. ಬೆಳಗ್ಗೆ 6 ಗಂಟೆ ಬರ್ತೀನಿ, ಸಾಯಂಕಾಲ 7, 7:30 ಆಗುತ್ತೆ.
ಇದು ಇದ್ರ ಮಧ್ಯೆ ನೀವು ನೀವು ಫ್ಯಾಮಿಲಿನ ಮಿಸ್ ಮಾಡ್ಕೊಂತಾ ಇರ್ತೀರಾ. ಮಳೆ ಅನ್ನೋಂಗಿಲ್ಲ, ಗಾಳಿ ಮಳೆ ಬಿಸಿಲು ಅನ್ನೋಂಗಿಲ್ಲ, travel ಮಾಡ್ತಾನೆ ಇರ್ಬೇಕು. ನಿಮ್ಗೆ ಏನ್
ಸಾಯಂಕಾಲ ಮನೆಗೆ ಹೋಗ್ತೀವಿ, ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತೀವಿ. ಅಂದ್ರೆ ಸಿಂಗಲ್ ಬಾರ್ ಅಂದ್ರೆ 2 ದಿನದ್ದು ಇರುತ್ತೆ. ರಿಟರ್ನ್ ಅಂದ್ರೆ ಇವಾಗ ಒಂದಿನದ ಬೆಳಗ್ಗೆ 6 ಗಂಟೆ ಬರ್ತೀವಿ, 5:30ಗೆ ಎದ್ದೇಳ್ತೀವಿ, 6 ಗಂಟೆ ಬಂದು ಡ್ಯೂಟಿಗೆ ಹೋಗ್ತಾ ಇರ್ತೀವಿ. family ಇದ್ದಿದ್ದೆ ಮಾಮೂಲಿ, ಅದು ಪ್ರಾಬ್ಲಮ್ ಇದ್ದಿದ್ದೆ. ಅದು ಸಮಸ್ಯೆ ಅಂದ್ರೆ ಮಾಮೂಲಿ ಸಾಯಂಕಾಲ ಹೋಗ್ತೀವಿ. ಸಮಸ್ಯೆ ಅಂದ್ರೆ ಮಾಮೂಲಿ ಅದು ಎಲ್ಲರಿಗೂ ಇದ್ದಿದ್ದೆ ಅಲ್ಲ, ಡ್ಯೂಟಿ ಕರ್ತವ್ಯ ಮಾಡೋರ್ಗೆ ಎಲ್ಲರಿಗೂ ಇದ್ದಿದ್ದೆ ಅದು. ಪ್ರತಿಯೊಬ್ರು ಇವಾಗ ಯಾವುದೇ ಒಂದು ಕರ್ತವ್ಯ ಮಾಡಿದ್ರೆ ಎಲ್ಲರಿಗೂ ಅದು ಕಷ್ಟ ಇದ್ದಿದ್ದೆ.
ಹೌದು
ಯಾವಾಗಲೂ family ಜೊತೆಗೆ ಇರೋಕ್ಕಾಗಲ್ವಲ್ಲ, ಕರ್ತವ್ಯ ಮಾಡಿದ್ರೆ ತಾನೇ ಮಕ್ಳಿಗೆ ಎಜುಕೇಶನ್ ಇರ್ತತೆ, ಅವ್ರನ್ನೆಲ್ಲರೂ ಚೆನ್ನಾಗಿ ಸಿಟಿ.
ಹೌದು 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 ಸರ್. ಏನು ಅಂತಂದ್ರೆ ಬೇರೆಯವ್ರದೆಲ್ಲ ವರ್ಕು ತುಂಬಾ ಈಸಿ ಸರ್. ಇದು travel ಮಾಡ್ತೀರಲ್ಲ, ಇದು ನಿಮ್ಗೆ ಎಷ್ಟು ಅಂತಂದ್ರೆ ಇದು ಒಂದು ಪುಣ್ಯದ ಕೆಲ್ಸನೇ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿಮ್ಗಳನ್ನ ನಂಬ್ಕೊಂಡು ನಾವೆಲ್ಲ ಪ್ಯಾಸೆಂಜರು ಬರ್ತೀವಿ ಸರ್. ನಮ್ನೆಲ್ಲ ನಮ್ಮ ಊರ್ಗಳಿಗೆ ತಲುಪಿಸ್ತೀರಾ, ಖುಷಿಯಿಂದ ತಲುಪಿಸ್ತೀರಾ, ನಿಮ್ಮ ಕಷ್ಟಗಳನ್ನೆಲ್ಲ ಪಕ್ಕಕ್ಕಿಟ್ಟು ತಲುಪಿಸ್ತೀರಲ್ಲ, ನಿಜವಾಗ್ಲೂ ನಿಮ್ಗೆಲ್ಲ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು ಸರ್. ಅಂಡ್ ನಿಮ್ಮ ಕೆಲಸ ಆಗ್ಲಿ ಮತ್ತೆ ನಿಮ್ಮ travel ಆಗ್ಲಿ ಪ್ರತಿದಿನ ಸುಖವಾಗಿರ್ಲಿ ಅಂತ ನಾವು ಬಯಸ್ತೀವಿ sir. Thank you so much sir. Sir, ನಾವು ಯೂಟ್ಯೂಬ್ ಇಂದ ಬಂದಿದ್ದೀವಿ.
ನಮಸ್ತೆ ಹೇಳಿ. ಹೌದು ಹೇಳಿ
ನಿಮ್ಮ drivers condector ಕಷ್ಟನ ನಾವು ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದೀವಿ.
ಹೇಳಿ.
ಹೇಳಿ ಸರ್, ಈ ವರ್ಕ್ ನಿಮ್ಗೆ ಹೇಗ್ ಇದೆ?
ಈ ವರ್ಕ್ ಶ್ರೀಶಕ್ತಿ ಆದ್ಮೇಲೆ ಸ್ವಲ್ಪ ಹೆವಿ ಅನ್ಸುತ್ತೆ, ವರ್ಕ್ ತುಂಬಾ ಕಷ್ಟ ಅನ್ಸುತ್ತೆ.
ಹೌದಾ?
ಅವ್ರು ಮುಂದೆ ಹೋಗಲ್ಲ, ಹಿಂದೆ ಬರಲ್ಲ, ಹಂಗಾಗಿ ಸ್ವಲ್ಪ ಅನ್ಸುತ್ತೆ. ಇದೆಲ್ಲ ಅವ್ರು ನೋಡಿ ಸ್ವಲ್ಪ ನಮಗೆ ಒಂದ್ ಸ್ವಲ್ಪ ಸಂಬಳ ಹೆಚ್ಚಿಗೆ ಮಾಡೋದು ನಮ್ಗೆ ಅನುಕೂಲ ಆಗುತ್ತೆ.
ಇವಾಗ ಇನ್ನೊಂದು ಊರಿಗೆ, ಈ ಊರಿಂದ ಇನ್ನೊಂದು ಊರಿಗೆ travel ಮಾಡ್ತಿರ್ತೀರಾ, ಇದ್ರ ಮಧ್ಯೆ ನಿಮ್ ಫ್ಯಾಮಿಲಿಗೆ ಟೈಮ್ ಕೊಡಕ್ಕಾಗಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಆಗಲ್ಲ ಹೌದು. ಏನ್ ಅನ್ಸುತ್ತೆ ಅಂದ್ರೆ ಏನ್ ಮೇಡಮ್, ನಮ್ಮ ಇರೋದೇ ಜರ್ನಿ ಅಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಇದನ್ಸುತ್ತೆ. ಈಗ ಹೋಗ್ತೀವಿ ಸಂಜೆ ಹೋಗ್ತೀವಿ, ಅವ್ರು ಮಲಗಿರ್ತಾರೆ, ಮತ್ ಬೆಳಗ್ಗೆ ಬರ್ತೀವಿ ಅವ್ರು ಇನ್ನು ಮಲಗಿರ್ತಾರೆ, ಹಂಗಾಗಿ
ಹೌದು ಹೌದು ಸರ್, ಇವಾಗ ನಿಮ್ ವೈಫ್ಗೆ ಆಗ್ಲಿ ನಿಮ್ ಮನೆಯವ್ರಿಗೆ ಆಗ್ಲಿ ಕಾಲ್ ಮಾಡ್ಬಿಟ್ಟು ಏನಾದ್ರು ಪ್ರೀತಿಯಿಂದ ಮಾತಾಡಿ ಅಂತಂದ್ರೆ ಮಾತಾಡ್ತೀರಾ?
ಹೌದು ಮಾತಾಡ್ತೀನಿ.
ಮಾತಾಡಿ.
ಮಾತಾಡಿ. ಇಲ್ಲ, ವಿಡಿಯೋ ಮೂಲಕ ಏನಾದ್ರು ಹೇಳಕ್.
ಹಲೋ, ಹಾಯ್ ಸ್ವೀಟ್ ಹಾರ್ಟ್, ನೀವು ಚೆನ್ನಾಗಿರಿ, ನಿಮ್ಮ ಮಕ್ಕಳ ಜೊತೆ ಹಾಯಾಗಿರಿ. Okay, thank you.
Thank you. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ನಾವು 20 ವರ್ಷ ಮೇಡಮ್ ಸರ್ವಿಸ್.
20 ವರ್ಷದಿಂದ. ಓ, ನೀವಂದ್ರೆ ತುಂಬಾ ಖುಷಿಯಿಂದಾನೇ ವರ್ಕ್ ಮಾಡ್ತಾ ಇದ್ದೀರಾ.
ಹೌದೌದು ಹೌದೌದು ಮೇಡಮ್.
ಓಕೆ ಸರ್, ಇದು ನೀವ್ ಯಾವ ಊರಿಗೆ ಸರ್ travel ಮಾಡ್ತಾ?
ನಾವು ಕಡೂರು ಹೋಗ್ತೀವಿ ಮೇಡಮ್ ಈಗ.
ಯಾವ್ದು?
ಕಡೂರು, ಕಡೂರು.
ಕಡೂರು.
ಹೌದು.
ಓಕೆ ಸರ್, ಹಿಂಗೇನಾ ಡೈಲಿ ಕಡೂರು, ಬೆಂಗಳೂರು ಟು ಕಡೂರು?
ಡೈಲಿ ಮೇಡಮ್, ಬೆಳಗ್ಗೆ 6:30 ಬಿಡ್ತೀವಿ ಬೆಳಗ್ಗೆ. ಈಗ 8:30 ಹೋಗ್ತೀವಿ ಕಡೂರು. ಮತ್ತೆ
ನಿಮ್ಗೆ ಟೈಮ್ ಅನ್ನ ಯಾವಾಗ ಸರ್ ಸಿಗುತ್ತೆ ನಿಮ್ಗೆ ಟೈಮ್?
ಹೌದು, ರಜೆ ಸಿಕ್ಕ ವೀಕ್ಲಿ ಆಫ್ ಇರುತ್ತಲ್ಲ, ಆವಾಗಲೇ ನಾವು ಟೈಮ್ ಮಾಡ್ತೀವಿ.
ನಿಮ್ಗೆ ಯಾವಾಗ ಸರ್ ವೀಕ್ ಆಫ್?
ಗುರುವಾರ ವೀಕ್ಲಿ ಆಫ್ ಇರುತ್ತೆ ಮೇಡಮ್.
ಸಂಡೇ, ಸ್ಯಾಟರ್ಡೆ ಈ ತರ ಸಿಗೋದಿಲ್ಲ ನಿಮಗಿರೋ ವೀಕ್ ಆಫ್ ಟೈಮ್ ಅಲ್ಲಿ ಮನೆ ಮಕ್ಕಳು ಹೆಂಡತಿರು ಫ್ರೀ ಆಗಿರೋದಿಲ್ಲ, ವೀಕೆಂಡ್ ಅಲ್ಲಿ ಫ್ರೀ ಆಗಿರ್ತಾರೆ.
ಸಂಡೇ ಈ ಥರ ಏನಿಲ್ಲ ಮೇಡಮ್. ಹೌದೌದು, ಇರೋದಿಲ್ಲ. ಹೌದೌದು.
ಸೊ ನೀವು ಅಷ್ಟೇ ಸರ್, ಯಾವಾಗಾದ್ರೂ ಟೈಮ್ ಸಿಕ್ತಾಗ ಫ್ರೀ ಮಾಡ್ಕೊಂಡು ನಿಮ್ ಫ್ಯಾಮಿಲಿನೂ ಕೂಡ travel ಮಾಡಿ ಕರ್ಕೊಂಡೋಗಿ ಅಂತ ನಾವು ಆಸೆ ಪಡ್ತೀವಿ ಸರ್.
Okay
so ಕೆಲ್ಸನೂ ಮಾಡ್ಬೇಕು, ಈ ಕಡೆ ಫ್ಯಾಮಿಲಿಗೂ ಟೈಮ್ ಕೊಡ್ಬೇಕು. ನಿಮ್ಗೆ ಟೈಮ್ ಸಿಕ್ತಾಗೆಲ್ಲ ನಿಮ್ ಫ್ಯಾಮಿಲಿನೂ ಕೂಡ travel ಮಾಡಿ ಕರ್ಕೊಂಡೋಗಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
okay, thank you madam, thank you.
Thank you sir, thank you. Hello sir, ನಮಸ್ತೆ.
ನಮಸ್ಕಾರ.
ಸರ್, ನೀವು ಈ ಕೆಲಸನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಒಂದು 19 ವರ್ಷ ಮಾಡ್ತೀವಿ.
ಸಾರಿ, 19 years ಇಂದ ವರ್ಕ್ ಮಾಡ್ತಾ ಇದ್ದೀರಾ.
19 years.
ಈ ಊರಿಂದ ಇನ್ನೊಂದು ಊರಿಗೆ travel ಮಾಡ್ತಾ ಇರ್ತೀರಲ್ಲ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ಎಕ್ಸ್ಪೀರಿಯನ್ಸ್ ಎಲ್ಲ ಇರುತ್ತೆ. ನೀರು, ಮಳೆ, ಜನಗಳ ಮಧ್ಯೆ ಹೋಗ್ಬೇಕು.
ನೀವು travel ಮಾಡ್ಬೇಕಾದ್ರೆ ಹೊಸ ಹೊಸ ಜನಗಳನ್ನ ನೀವು ಮಾತಾಡಿಸ್ತಾ ಇರ್ತೀರಾ, ನಿಮ್ಗೆ ತುಂಬಾ ಖುಷಿ ಕೊಡುತ್ತೆ.
ಹಾಂ ಹಾಂ, ಖುಷಿ ಕೊಡುತ್ತೆ.
ಇದ್ರ ಮಧ್ಯೆ ಫ್ಯಾಮಿಲಿನ ಕೂಡ ಬಿಟ್ಟಿರ್ಬೇಕಾಗುತ್ತೆ ಕೆಲವೊಂದ್ಸತಿ ಒಂದೊಂದ್.
ಏನು ಅನಿವಾರ್ಯ, ಏನು ಮಾಡಂಗಿಲ್ಲ, ಡ್ಯೂಟಿ ಕೆಲಸ ಮಾಡ್ಬೇಕಲ್ಲ.
ಹೌದು ಸರ್, ಕೆಲಸ ಮಾಡ್ಬೇಕು, ಇದ್ರ ಮಧ್ಯೆ ಫ್ಯಾಮಿಲಿನ ಬಿಟ್ಟಿರ್ಬೇಕು. ಈ ತರ ಇದ್ದಾಗ, ಈ ಸಿಚುವೇಶನ್ ಇದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಏನ್ ಮಾಡೋದು, ಅನಿವಾರ್ಯ, ಮಾಡ್ಲೇಬೇಕು. ಡ್ಯೂಟಿ ಕೆಲಸ ಮಾಡ್ಬೇಕಲ್ಲ, ನಮ್ಮ ಸಂಸ್ಥೆಗೋಸ್ಕರ ದುಡಿಬೇಕಲ್ಲ.
ಹೌದು. ಇವಾಗ ನಿಮ್ ಫ್ಯಾಮಿಲಿಗೆ ಏನಾದ್ರು ಹೇಳಕ್ ಇಷ್ಟಪಟ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಹಾ, ಅವರಿಗೋಸ್ಕರ ನಾವು ದುಡಿತಾ ಇರೋದಲ್ಲ.
ಹೇಳಿ ಸರ್, ಈ ಕ್ಯಾಮ್ರಾ ಮೂಲಕ ಏನಾದ್ರು ಹೇಳಕ್ ಇಷ್ಟ ಪಟ್ರೆ ಹೇಳಿ.
ಅಲ್ಲ, ಏನಿಲ್ಲ, ಎಲ್ಲ ನಮ್ಮನ್ನ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀವಿ.
ಓಕೆ ಸರ್,
ನಾವು ಚೆನ್ನಾಗಿ ನೋಡ್ಕೋತೀವಿ ಅವ್ರನ್ನ, ಫ್ಯಾಮಿಲಿನ. ಎಲ್ಲ ಒಂದು family ಅಲ್ವಾ, ನಾವೆಲ್ಲ ಒಂದು family.
ಸರಿ ಸರ್. ಇದು ನೀವು travel ಮಾಡ್ತಾ ಇರ್ತೀರಾ, ನಿಮ್ಮ travel ಜೀವನ ಸುಖವಾಗಿರ್ಲಿ ಅಂತ ನಾವು ಬಯಸ್ತೀವಿ.
Thank you.
Thank you so much sir.
ನೋಡಿದ್ರಲ್ಲ, ನಮ್ಮ bus drivers ಆ್ಯಂಡ್ ಕಂಡಕ್ಟರ್ಸ್ ಅವ್ರ ಕೆಲಸನ ಎಷ್ಟು ಖುಷಿಯಿಂದ ಅವ್ರಿಗೋಸ್ಕರ ಅವ್ರ ಫ್ಯಾಮಿಲಿಗೋಸ್ಕರ ಎಷ್ಟು ಕಷ್ಟಪಟ್ಟು ಅವರು ದುಡಿತಾ ಇದ್ದಾರೆ ಅಂತಂದರೆ, ಈ ವಿಡಿಯೋ ಫುಲ್ಲು ನೋಡಿದಾಗ್ಲೇ ಗೊತ್ತಾಗೋದು ನಮ್ಮ ಕೆಲಸ ಏನೂ ಕೆಲಸ ದೊಡ್ಡ ಕೆಲಸ ಅಲ್ಲವೇ ಅಲ್ಲ. ಇವರುಗಳ ಮಧ್ಯೆ ನಮ್ಮ ಕೆಲಸಗಳೆಲ್ಲ ತುಂಬ ಚಿಕ್ಕದು ಅನ್ನಿಸ್ತು. ಅವರಷ್ಟು ಕಷ್ಟಪಟ್ಟು ದುಡಿತಾ ಇದ್ದಾರೆ. ಹಾಗೆ ಕೂಡ ಅವರ ಕಷ್ಟಗಳನ್ನೆಲ್ಲ ಪಕ್ಕಕ್ಕಿಟ್ಟು ನಮಗೋಸ್ಕರ ನಮ್ಮ ಪ್ಯಾಸೆಂಜರ್ಸು ಹುಷಾರಾಗಿ ತಲುಪಬೇಕು ಅವ್ರ ಊರುಗಳಿಗೆ ಅಂತ ಹುಷಾರಾಗಿ ಡ್ರೈವ್ ಮಾಡಿಕೊಂಡು ನಮ್ಮನ್ನ ನಮ್ಮ ಊರುಗಳಿಗೆ ತಲುಪಿಸ್ತಾರೆ. ಅಂತ ಎಲ್ಲ ನಮ್ಮ ಬಸ್ drivers ಆ್ಯಂಡ್ ಕಂಡಕ್ಟರ್ಸ್ ಪ್ರತಿಯೊಬ್ಬರು ಡ್ರೈವರ್ಸ್ಗಳಿಗೂ ಕೂಡ ನಮ್ಮೆಲ್ಲರ ಕಡೆಯಿಂದನೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹಾಗೆಯೇ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಯಾವುದೇ ಕಾರಣಕ್ಕೂ ಬಸ್ ಡ್ರೈವರ್ಸ್ನೇ ಆಗಲಿ, ಕಂಡಕ್ಟರ್ಸ್ ಆಗಲಿ, ಈ ಥರ ಆಟೋ drivers ಯಾರನ್ನೂ ಕೂಡ ಬೈಕೋಬೇಡಿ. Because ಅವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತು.
ನಾನು ಈ ವಿಡಿಯೋ ಮಾಡೋದು ತುಂಬಾ challenging ಆಗೇ ಇತ್ತು. ಯಾಕೆ ಅಂತಂದ್ರೆ ನಾನು ವಿಡಿಯೋ ಮಾಡ್ತಾ ಇದ್ದೆ, ಅವರ ಕಷ್ಟಗಳನ್ನೆಲ್ಲ ಹೇಳ್ಕೊಂಡಾಗ ನಂಗೆ ತುಂಬಾನೇ ಕಷ್ಟ ಆಯ್ತು. Because ಅವರಷ್ಟು ಕಷ್ಟ ಪಡ್ತಾರೆ. ಮಳೆ ಅನ್ನೋಂಗಿಲ್ಲ, ಗಾಳಿ ಮಳೆ ಬಿಸಿಲು ಅನ್ನೋಂಗಿಲ್ಲ, travel ಮಾಡಬೇಕು. ಅವ್ರ ಕಷ್ಟಗಳನ್ನ ಹೇಳ್ಕೋಬೇಕಾದ್ರೆ ನಾವು AC ರೂಮಲ್ಲಿ ಕುತ್ಕೊಂಡು ಕಮೆಂಟ್ ಮಾಡ್ತೀವಿ, ಆ ಡ್ರೈವರ್ ಅಷ್ಟು ಫಾಸ್ಟ್ ಆಗಿ ಓಡ್ತಾರೆ, ಕಂಡಕ್ಟರ್ ಸರಿಯಾಗಿ ಮಾತಾಡಲ್ಲ ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ಕೆಲಸ ನಿಜವಾಗ್ಲೂ ತುಂಬಾನೇ ಕಷ್ಟ. ನಾವು 1% ಅಷ್ಟೇ ನಾವು ಕಷ್ಟ ಪಡೋದು, ಬಟ್ ಇವರು ತುಂಬಾನೇ ಕಷ್ಟ ಪಡ್ತಾರೆ. ಅದನ್ನ ನನ್ಗೆ ಈ ವಿಡಿಯೋ ನೋಡಿದಾಗ್ಲೇ ನಿಮಗೆ ಗೊತ್ತಾಗೋದು ಅವ್ರು ಯಾವ ತರ ಕಷ್ಟ ಪಡ್ತಾರೆ ಅಂತ. ಹಾಗೇನೆ ವಿಡಿಯೋ ಮಾಡ್ತಾ ಇದ್ದೆ, ಬಟ್ ಒಂದ್ ಸ್ವಲ್ಪ challenging ಆಗಿತ್ತು, ಅವೆಲ್ಲ ವಿಡಿಯೋ ಮಾಡಕ್ ಆಗ್ಲಿಲ್ಲ ನನಗೆ. ಎಸ್, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅಂಡ್ ಪ್ಲೀಸ್ ದಯವಿಟ್ಟು ಯಾರೇ ಆಗಲಿ travel ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ bus drivers, ಕಂಡಕ್ಟರ್ಸೇ ಆಗಲಿ, ಡ್ರೈವರ್ಸ್ನೇ ಆಗಲಿ ರೆಸ್ಪೆಕ್ಟ್ ಇಲ್ದೇನೆ ಮಾತಾಡಿಸ್ಬೇಡಿ. ಯಾಕೆಂತಂದ್ರೆ ಅವರು ನಿಮ್ಗಳಿಗೋಸ್ಕರ, ನಿಮ್ಮನ್ನ ಸೇಫಾಗಿ ತಲುಪ್ಸೋಕ್ಕೋಸ್ಕರ ಅವ್ರ ಫ್ಯಾಮಿಲಿನೆಲ್ಲ ಬಿಟ್ಟು ನಿಮ್ಗೋಸ್ಕರ ಟೈಮ್ ಕೊಟ್ಟು, ನಿದ್ದೆ ಇಲ್ದೇನೆ ಅವರು ನಿಮ್ಗೋಸ್ಕರ ಟೈಮ್ ಕೊಟ್ಟು ಹುಷಾರಾಗೆ ತಲುಪಿಸ್ತಾರೆ. ಸೊ ಅಂಥವ್ರಿಗೆ ಪ್ಲೀಸ್ ದಯವಿಟ್ಟು ರೆಸ್ಪೆಕ್ಟ್ ಕೊಡಿ ಅಂಡ್ ರೆಸ್ಪೆಕ್ಟ್ ಆಗಿ ಮಾತಾಡಿಸಿ, ಪ್ರೀತಿಯಿಂದ ಮಾತಾಡಿಸಿ. ಪ್ರೀತಿಯಿಂದ ಮಾತಾಡ್ಸಿದ್ರೆ ನೀವೇನು ಕಳ್ಕೊಳೋದಿಲ್ಲ. So please respect them and please ನಮಗೆಲ್ಲ ಸಪೋರ್ಟ್ ಮಾಡಿದ್ರೆ ಈ ಥರ ಹಲವಾರು ವಿಡಿಯೋಗಳನ್ನ ನಾವು ನಿಮ್ಮ ಮುಂದೆ ತಗೊಂಬರೋದಕ್ಕೆ ನಾವು ಇಷ್ಟಪಡ್ತೀವಿ. Thank you so much.